ನಮ್ಮ ಸುಭಾಷಿತ ಹೇಳುತ್ತೆ, ಈ ಮೂರರ ಬಗ್ಗೆ ತೃಪ್ತಿ ಇರಲಪ್ಪ. ಈ ಮೂರರ ಬಗ್ಗೆ ನಿನಗೆ ಅತೃಪ್ತಿ ಬಂದುಬಿಟ್ರೆ ನೀನು ಸತ್ತೆ, ಬದುಕಿರ್ತೀಯ ಆದರೆ ಸತ್ತಿರ್ತೀಯ. ಯಾವ ಮೂರು? ನಿನ್ನ ಹೆಂಡತಿಯ ಬಗ್ಗೆ ನಿನಗೆ ತೃಪ್ತಿ ಇರಲಿ, ನಿನ್ನ ಸಂಬಳದ ಬಗ್ಗೆ ನಿನಗೆ ತೃಪ್ತಿ ಇರಲಿ, ಹಾಗೂ ನಿನ್ನ ಊಟದ ಬಗ್ಗೆ ನಿನಗೆ ತೃಪ್ತಿ ಇರಲಿ. ಈ ಮೂರರಲ್ಲಿ ಯಾರು ತೃಪ್ತಿಯನ್ನು ಕಾಣ್ತಾನೆ ಅವನ ಬದುಕು ಸನ್ಮಾರ್ಗದಲ್ಲಿ ನಡೆಯುತ್ತೆ. ಯಾರಿಗೆ ಈ ಮೂರರಲ್ಲಿ ತೃಪ್ತಿ ಇಲ್ಲ ಅವನು ಕೊರಗಿ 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 ಒಂದೋ ತಪ್ಪು ದಾರಿ ಹಿಡಿದು ಇನ್ನೊಬ್ಬರಿಂದ ಕೊಲೆ ಆಗ್ತಾನೆ, ಇಲ್ಲ ಕೊರಗಿ ಕೊರಗಿ ಇಡೀ ಮನೆಯವರಿಗೆಲ್ಲ ಭಾರವಾಗಿ ನರಳಿ ಸಾಯ್ತಾನೆ. ಈಗ ಇನ್ನೊಂದು ಬಹಳ ಪ್ರಮುಖವಾದ ವಿಚಾರವನ್ನು ನಾನು ಮಾತಾಡ್ತೀನಿ. ಬಹಳ ಹಿಂದೆ ನಾನು ಇದ್ರ ಬಗ್ಗೆ ಮಾತಾಡಿದ್ದೆ, ಒಂದು 2-3 ವರ್ಷದ ಹಿಂದೆ ನಾನು ಒಮ್ಮೆ ಸತ್ಸಂಗದಲ್ಲಿ ಈ ಮಾತನ್ನು ಆಡಿದ್ದೆ. ತುಂಬ ವೈರಲ್ ಆಗೋಗ್ಬಿಟ್ಟಿತ್ತು. ಎಷ್ಟೋ ಜನ ಬೈದಿದ್ದೂ ಉಂಟು, ಎಷ್ಟೋ ಜನ ಅಯ್ಯೋ ಅದ್ಭುತ ಜ್ಞಾನ ಅಂತ ಹೊಗಳಿದ್ದೂ ಉಂಟು. ಅಂದರೆ ಮನುಷ್ಯನಿಗೆ ಅಂದರೆ ನೀವು ಬಹುಶಃ ಒಂದು 2-3 ವರ್ಷದ ಹಿಂದೆ ನಾನು ಇದ್ರ ಬಗ್ಗೆ ಮಾತಾಡಿದ್ದೆ. ಮನುಷ್ಯನಿಗೆ ತನ್ನ ಜೀವನದಲ್ಲಿ ಯಾವ ಮೂರು ವಿಚಾರದ ಬಗ್ಗೆ ತೃಪ್ತಿ ಇರಬೇಕು ಮತ್ತು ಯಾವ ಮೂರು ವಿಚಾರದ ಬಗ್ಗೆ ತೃಪ್ತಿ ಇರಬಾರ್ದು ಅನ್ನೋದ್ರ ಬಗ್ಗೆ ಅಲ್ವಾ? ಯಾಕಂದರೆ ನಿಜವಾದ ಸಿರಿವಂತಿಕೆ ಅಂದರೆ ಏನು ಅಂದರೆ, ಭಗವಂತ ನಿಮಗೆ ಏನನ್ನು ಕೊಟ್ಟಿದ್ದಾನೆ ಅದರ ಕುರಿತು ತೃಪ್ತಿ ಇರಬೇಕು. ಅಂದರೆ ನನ್ನ ಮಾತನ್ನು ಗಮನಿಸಿ, ಅದಕ್ಕೆ ತೃಪ್ತಿ ಪಟ್ಟುಬಿಡಿ ಅಂತ ನಾನು ಹೇಳ್ತಾ ಇಲ್ಲ, ಅದರ ಕುರಿತು ತೃಪ್ತಿ ಇರಬೇಕು. ಯಾಕಂದರೆ ಇವತ್ತು ಅಂಗುಷ್ಟ ಸಿಕ್ಕಿರೋದು ನಾಳೆ ದೊಡ್ಡ ಮಟ್ಟದಲ್ಲಿ ಸಿಗಬಹುದು, ಗೊತ್ತಿಲ್ಲ. ಆದರೆ ದೊಡ್ಡ ಮಟ್ಟಕ್ಕೆ ಸಿಗಲಿ ಅಥವಾ ಸಾಸಿವೆಯಷ್ಟು ಸಿಗಲಿ, ಭಗವಂತ ನನಗೆ ಈ ಮನುಷ್ಯ ಜನ್ಮವನ್ನು ಕೊಟ್ಟಿರೋದೇ ಭಾಳ ದೊಡ್ಡ ಅನುಗ್ರಹ. ಇದನ್ನು ಮೀರಿ ನಾನು ಇನ್ನೇನೇನೋ ಬಯಸ್ತಾ ಕೂರಬಾರ್ದು. ಯಾಕಂದರೆ ಅತೃಪ್ತಿ ಭಗವಂತನ ವರವೂ ಅಲ್ಲ, ಶಾಪವೂ ಅಲ್ಲ. ಆದರೆ ಮನುಷ್ಯ ತಂದುಕೊಳ್ತಕ್ಕಂತಹ ಅಜ್ಞಾನದ ಪರಮಾವಧಿ ಅದು ಅತೃಪ್ತಿ. ಯಾವಾಗಲೂ ಅಷ್ಟೇ, ನಮಗಿಂತ ಕೆಳಗಿರೋರನ್ನು ನೋಡಿ ಬದುಕಬೇಕು ಸ್ವಾಮಿ. ನಿಮಗಿಂತ ಮೇಲಿರೋರನ್ನು ನೋಡಿದಾಗ ನಿಮಗೆ ಸ್ಫೂರ್ತಿ ಬರುವುದಾದರೆ ನೋಡಿ, ಹೌದಪ್ಪ ಅವನಷ್ಟು ಕಷ್ಟಪಟ್ಟ, ಅಷ್ಟು ತ್ಯಾಗ ಮಾಡ್ದ, ಯೌವನ ಇದ್ದ ಸಮಯದಲ್ಲಿ ಇಂದ್ರಿಯ ಸುಖಕ್ಕೋಸ್ಕರ ಅವನು ಸಮಯ ವ್ಯರ್ಥ ಮಾಡಲಿಲ್ಲ ಅಥವಾ ತಪ್ಪು ತಪ್ಪು ಹೆಜ್ಜೆಯನ್ನು ಇಡಲಿಲ್ಲ. ಸರಿಯಾದ ಸಮಯಕ್ಕೆ ಸರಿಯಾಗಿ ಕಷ್ಟಪಟ್ಟು ಸರಿಯಾದ ತ್ಯಾಗ ಮನೋಭಾವದಿಂದ ಇವತ್ತಷ್ಟು ದೊಡ್ಡ ಸಾಧನೆ ಮಾಡಿದ್ದಾನೆ, ಅಷ್ಟು ದೊಡ್ಡ ಮನೆ ಕಟ್ಟಿದ್ದಾನೆ, ಅಷ್ಟು ದೊಡ್ಡ ಕಾರ್ ತಗೊಂಡಿದ್ದಾನೆ, ಅಥವಾ ಅಷ್ಟು ದೊಡ್ಡ ರೀತಿಯಲ್ಲಿ ಅವನು ಯಶಸ್ಸು ಗಳಿಸಿದ್ದಾನೆ.
ನನ್ನ ಬದುಕಲ್ಲಿ ನಾನು ಅದೇ ರೀತಿ ಶ್ರದ್ಧೆ, ಅದೇ ರೀತಿ ಶ್ರಮ, ತ್ಯಾಗ, ಆ ವೈರಾಗ್ಯ ಅದನ್ನು ನಾನು ರೂಢಿಸಿಕೊಳ್ಬೇಕು. ನಾನು ನನ್ನ ಇಷ್ಟದ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು. ಅಂದರೆ ಮೇಲಿನವರನ್ನು ನೋಡಿದಾಗ ನಿಮಗೆ ಸ್ಫೂರ್ತಿ ಬರುತ್ತೆ ಅನ್ನೋದಾದರೆ ನೋಡಿ, ಆದರೆ ಮೇಲಿನವ್ರನ್ನ ನೋಡಿದಾಗ ಕೊರಗಿ ಕೊರಗಿ ಸಾಯೋರೇ ಜಾಸ್ತಿ ಅಲ್ವಾ? ಅದಕ್ಕೆ ನಿಮಗಿಂತ ಮೇಲಿರೋರನ್ನು ನೋಡೋಕೆ ಹೋಗಲೇಬೇಡಿ. ಹಂಗೂ ನೋಡಿದ್ರ ಸಾಧಕ ಮನಸ್ಥಿತಿಯಲ್ಲಿ ನೋಡಬೇಕು, ಪ್ರಬುದ್ಧ ಮನಸ್ಥಿತಿಯಲ್ಲಿ ನೋಡಬೇಕು. ಹೌದಪ್ಪ, ನಾನು ಹಂಗೆ ಆಗ್ತೀನಿ ಕಣೆಯ ಅಂತ ನೋಡಬೇಕು. ಅಯ್ಯೋ ನಾನು ಹಂಗೆ ಆಗ್ಲಿಲ್ವಲ್ಲಪ್ಪ, ನಂದು ಒಂದು ಬದುಕ ಹಂಗೆ ಹಿಂಗೆ. ಅದಕ್ಕೆ ಏನು ಹೇಳ್ತಾರೆ ದೊಡ್ಡವರು, ಸ್ವಲ್ಪ ನಿಮಗಿಂತ ಕಷ್ಟದಲ್ಲಿದ್ದಾರೆ ಕಣ್ರಯ್ಯ, ಅವ್ರನ್ನ ನೋಡ್ರಯ್ಯ, ನಿಮಗಿಂತ ಕಷ್ಟದಲ್ಲಿದ್ದಾರೆ ಅವ್ರನ್ನ ನೋಡಿ ಬದುಕು ಚೆನ್ನಾಗಿರುತ್ತೆ ಅಂತ. ಸೊ ಹಾಗಾಗಿ ಬದುಕಲ್ಲಿ ತೃಪ್ತಿ ಅನ್ನೋದಿರಬೇಕು. ಅದರಲ್ಲೂ ಈ ಮೂರರ ಬಗ್ಗೆ ತೃಪ್ತಿ ಇರಬೇಕು. ಅದರಲ್ಲಿ ಮೂರು ಯಾವುವು? ಒಂದು, ಇದು ಒಂಥರ ಸ್ವಲ್ಪ ವಿಚಿತ್ರ ಅನ್ನಿಸ್ಬೋದು ಅಥವಾ ಸ್ವಲ್ಪ ಕಾಂಟ್ರವರ್ಷಿಯಲ್ ಆಗಿರ್ಬೋದು, ಬಟ್ ಸತ್ಯ. ನಮ್ಮ ಸುಭಾಷಿತ ಹೇಳುತ್ತೆ, ಈ ಮೂರರ ಬಗ್ಗೆ ತೃಪ್ತಿ ಇರಲಪ್ಪ. ಈ ಮೂರರ ಬಗ್ಗೆ ನಿನಗೆ ಅತೃಪ್ತಿ ಬಂದುಬಿಟ್ರೆ ನೀನು ಸತ್ತೆ, ಬದುಕಿರ್ತೀಯ ಆದರೆ ಸತ್ತಿರ್ತೀಯ. ಯಾವ ಮೂರು? ನಿನ್ನ ಹೆಂಡತಿಯ ಬಗ್ಗೆ ನಿನಗೆ ತೃಪ್ತಿ ಇರಲಿ, ನಿನ್ನ ಸಂಬಳದ ಬಗ್ಗೆ ನಿನಗೆ ತೃಪ್ತಿ ಇರಲಿ, ಹಾಗೂ ನಿನ್ನ ಊಟದ ಬಗ್ಗೆ ನಿನಗೆ ತೃಪ್ತಿ ಇರಲಿ. ಈ ಮೂರರಲ್ಲಿ ಯಾರು ತೃಪ್ತಿಯನ್ನು ಕಾಣ್ತಾನೆ ಅವನ ಬದುಕು ಸನ್ಮಾರ್ಗದಲ್ಲಿ ನಡೆಯುತ್ತೆ. ಯಾರಿಗೆ ಈ ಮೂರರಲ್ಲಿ ತೃಪ್ತಿ ಇಲ್ಲ ಅವನು ಕೊರಗಿ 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 ಒಂದೋ ತಪ್ಪು ದಾರಿ ಹಿಡಿದು ಇನ್ನೊಬ್ಬರಿಂದ ಕೊಲೆ ಆಗ್ತಾನೆ, ಇಲ್ಲ ಕೊರಗಿ ಕೊರಗಿ ಇಡೀ ಮನೆಯವರಿಗೆಲ್ಲ ಭಾರವಾಗಿ ನರಳಿ ಸಾಯ್ತಾನೆ. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಿದ್ದಾರೆ, ಅಯ್ಯ ನಿನ್ನ ಹೆಂಡತಿ ಬಗ್ಗೆ ನಿನಗೆ ತೃಪ್ತಿ ಇರಲಿ. ಇದು ಪುರುಷರಿಗೆ ಮಾತ್ರ ಹೇಳ್ತಿದ್ದಾರೆ ಅಂತಲ್ಲ, ಇಲ್ಲಿ ನಾನು ಸ್ವಲ್ಪ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮ್ಮ ಹೆಂಡತಿ ಅಂದರೆ ಹೆಣ್ಣು ಮಕ್ಕಳಾಗಿದ್ದರೆ ನಿಮ್ಮ ಗಂಡನ ಬಗ್ಗೆ ತೃಪ್ತಿ ಇರಲಿ, ಗಂಡು ಮಕ್ಕಳಾಗಿದ್ದರೆ ನಿಮ್ಮ ಹೆಂಡತಿ ಬಗ್ಗೆ ತೃಪ್ತಿ ಇರಲಿ. ಸರ್ ನಮಗಿನ್ನೂ ಮದುವೆ ಆಗಿಲ್ಲ, ನಾವು ಹೆಂಗೆ ತೃಪ್ತಿ ಪಟ್ಟುಕೊಳ್ಬೇಕು ಅಂದರೆ ಅದನ್ನು ನನ್ನನ್ನು ಕೇಳಬೇಡಿ. ಇಲ್ಲಿ ಹೇಳ್ತಾ ಇರುವುದು, ನಿಮ್ಮ ಪಾಲಿಗೆ ಒಂದು ಹೆಣ್ಮಗಳು ಅಂತ ಬಂದಾಗ, ಧರ್ಮಪತ್ನಿ ಅಂತ ಸ್ವೀಕಾರ ಮಾಡಿದಾಗ ಧರ್ಮವೋ ಅರ್ಥವೋ ಕಾಮವೋ ಎಲ್ಲವನ್ನು ನೀವು ಅವಳೊಂದಿಗೆ ಸಂತೋಷ ಮಾಡಬೇಕು, ಸಂತೋಷ ಪಡಬೇಕು. ಆಯ್ತಲ್ಲ? ಆಯಿತು, ಡೈವರ್ಸ್ ಆಯಿತು, ಏನು ಮಾಡೋದು? ಡೈವರ್ಸ್ ಕಾನೂನಾತ್ಮಕವಾಗಿ ತಗೊಂಡ್ರಿ, ಇಬ್ಬರಿಗೂ ಇಷ್ಟ ಇಲ್ಲ ಜೊತೆ ಇರೋದು ಅಂದರೆ ಅಲ್ಲಿ ಯಾಕಿರಬೇಕು? ಮತ್ತಿನ್ನೊಂದು ಮದುವೆ ಆಗ್ತಿರಲ್ಲ, ಆಕೆ ಜೊತೆನೂ ಇದೇ ನಿಯಮ ಅಪ್ಲೈ ಆಗುತ್ತೆ ಅಲ್ವಾ? ಸೊ ಅದು ಲಾಜಿಕ್. ಅದು ಹುಡುಕ್ತಾ ಹೋದರೆ ಅದು ಯಾಕೆ ಹಿಂಗೆ ಸರ್, ಆಮೇಲೆ ಏನು ಮಾಡೋದು ಸರ್, ಈಗ ನಾನು ಮದುವೆ ಆಗಿಲ್ಲ ಸರ್, ನಾನು ಹೆಂಗೆ ಸರ್ ತೃಪ್ತಿಯಾಗಿರೋದು? ಈಗ ಅದು ಪ್ರಶ್ನೆ ಅದಲ್ಲ. ಈಗ ನಾನು ಹೇಳ್ತಿರೋದು, ಒಂದು ವೇಳೆ ನಿಮಗೆ ಮದುವೆ ಆಗಿದೆ, ನಿಮ್ಮ ಪಾಲಿಗೆ ಒಂದು ಹೆಣ್ಮಗಳು ಬಂದಿದ್ದಾಳೆ, ಅಥವಾ ನಿಮ್ಮ ಪಾಲಿಗೆ ಒಬ್ಬ ಗಂಡ ಅಂತ ಸಿಕ್ಕಿದ್ದಾನೆ, ಕಷ್ಟವೋ ಸುಖವೋ ಆಯಿತಾ, ಏನೋ ಒಂದಷ್ಟು ತಾಪತ್ರಗಳು ಬಂದಾಗ, ಏನೋ ಒಂದಷ್ಟು ಗೊಂದಲಗಳು, ಸಂಕೋಚಗಳು, ಸಂಕಷ್ಟಗಳು, ತಾಪತ್ರಗಳು ಬಂದಾಗ ಸರಿದೂಗಿಸ್ಕೊಂಡು ಹೋಗಬೇಕು. ಅಯ್ಯೋ, ನನ್ನ ಗಂಡನಿಗಿಂತ ಏನು ಊರಿನವರೆಲ್ಲ ಚೆನ್ನಾಗಿ ಕಾಣ್ಲಿಕ್ಕೆ ಶುರು ಮಾಡಿಬಿಡ್ತಾರೆ ಕೆಲವೊಮ್ಮೆ. ನನ್ನ ಹೆಂಡತಿಗಿಂತ ಊರಿನವರೆಲ್ಲ ಕೆಲವೊಮ್ಮೆ ಚೆನ್ನಾಗಿ ಕಾಣ್ಲಿಕ್ಕೆ ಶುರು ಮಾಡ್ತಾರೆ. ಇದು ನಮಗೆ ಪರೀಕ್ಷೆಯ ಸಮಯ. ಹೌದು, ಲೋಕ ಅಥವಾ ಅಜ್ಞಾನದ ನಮ್ಮ ದೃಷ್ಟಿಕೋನ ನಮಗೆ ಹಾಗೆ ಮಾಡುತ್ತೆ. ನಮ್ಮನೇಲಿ ಒಬ್ಬಿಟ್ಟು ಮಾಡಿದ್ರೆ ಒಂದೋ ಎರಡೋ ತಿಂದು ಸುಮ್ಮನಾಗ್ತೀವಿ. ಅದೇ ಇನ್ನೊಬ್ಬರು ಮನೆ ಊಟಕ್ಕೆ ಹೋದಾಗ ಮೂರ್ನಾಲ್ಕು ಒಬ್ಬಿಟ್ಟು ತಿನ್ನಬೇಕು ಅನಿಸುತ್ತೆ. ಮನುಷ್ಯನ ಬುದ್ಧಿ ಹಾಗಿದೆ. ಯಾವ ಪುರುಷ ಕಟ್ಟಿಕೊಂಡ ಹೆಂಡತಿಗೆ ತೃಪ್ತನಾಗಿರ್ತಾನೆ, ಯಾವ ಅಪ್ಸರೆ ಮುಂದೆ ಬಂದರೂ, ಯಾವ ಅತಿಲೋಕ ಸುಂದರಿ ಮುಂದೆ ಬಂದು ನಿನ್ನನ್ನು ಏನೇ ಪ್ರಚೋದನೆ ಮಾಡಿದ್ರೂ ಕೂಡ ನನ್ನ ಹೆಂಡತಿಗೆ ನಾನು ದ್ರೋಹ ಮಾಡಲ್ಲ, ಆಕೆಯ ಕುರಿತು ಅಥವಾ ಆಕೆಯ ಜೊತೆ ನನಗೆ ತೃಪ್ತಿ ಇದೆ, ಸಂತೋಷ ಇದೆ, ನೆಮ್ಮದಿ ಇದೆ ಅಂತ ಯಾವ ಪುರುಷ ಭಾವಿಸ್ತಾನೆ ಅವನು ಜೀವನ ಪೂರ್ತಿ ನೆಮ್ಮದಿಯಾಗಿರ್ತಾನೆ. ಗಂಡನ ವಿಚಾರದಲ್ಲೂ ಇಷ್ಟೇ. ಹಾಗಾಗಿ ತನ್ನ ಪತಿಗೆ ನಿಯತ್ತಾಗಿರುವುದು ಹೆಂಡತಿಯ ಧರ್ಮ, ತನ್ನ ಸತಿ ಅರ್ಥಾತ್ ಹೆಂಡತಿಗೆ ನಿಯತ್ತಾಗಿರುವುದು ಗಂಡನ ಧರ್ಮ. ಯಾವ ಹೆಣ್ಣು ತನ್ನ ಗಂಡನ ಕುರಿತು ತೃಪ್ತಿ ಹೊಂದಿದ್ದಾಳೆ ಅಥವಾ ಯಾವ ಗಂಡು ತನ್ನ ಹೆಂಡತಿಯ ಕುರಿತು ತೃಪ್ತಿ ಹೊಂದಿದ್ದಾಳೆ, ಅದೇ ಸಾಕ್ಷಾತ್ ಧರ್ಮವಾಗಿದೆ. ಅತೃಪ್ತಿ ಅಥವಾ ಅತೃಪ್ತಿ ಯಾವ ಕಾರಣಕ್ಕೆ ಬರುತ್ತೆ? ಅಯ್ಯೋ, ನಾನು ಇಂದ್ರಿಯ ಸುಖವನ್ನೇ ಪರಮೋಚ್ಚ ಸುಖ ಅಂದುಕೊಂಡಾಗ, ಅಯ್ಯೋ ನನಗೆ ಪರಸ್ತ್ರೀ ಬೇಕಪ್ಪ, ಅಯ್ಯೋ ನನಗೆ ಪರಪುರುಷ ಬೇಕಪ್ಪ, ಈ ಆಲೋಚನೆಗಳು ಬರಲ್ಲ ಅಂತಲ್ಲ, ಬಂದ ಆಲೋಚನೆಗಳನ್ನು ಸುಟ್ಟಾಕ್ಬಿಡ್ಬೇಕು. ಅದನ್ನು ಬಿಟ್ಟು ನಾವು ಇಂದ್ರಿಯ ಸುಖವನ್ನು ಅಥವಾ ಆ ಮನಸ್ಸಿನ ಹುಚ್ಚುಕೋಡಿಯ ಮನಸ್ಸಿನ ಆ ಮಾತುಗಳನ್ನು ಕೇಳ್ತಾ ಅದರಂತೆ ಅದನ್ನು ಈಡೇರಿಸಿಕೊಳ್ಳಿಕ್ಕೆ ಹೋದರೆ ಬದುಕು ರಕ್ತಮಯವಾಗಿಬಿಡುತ್ತೆ. ಅರೆಗಳಿಗೆಯ ಸುಖಕ್ಕೋಸ್ಕರ ಅನ್ಯ ಮಾರ್ಗ ತುಳಿಬೇಡಿ. ಯಾಕಂದರೆ ಆ ವಿಚಾರವೇ ಬಹಳ ಸೂಕ್ಷ್ಮವಾದದ್ದು. ಹಾಗಾಗಿ ನಿಮ್ಮ ಹೆಂಡತಿಯ ಕುರಿತು ತೃಪ್ತಿ ಇರಲಿ. ಅಯ್ಯೋ, ನನ್ನ ಹೆಂಡತಿಯಲ್ಲಿ ಒಂದಷ್ಟು ಕೆಟ್ಟ ಗುಣ ಇರ್ಬೋದು ಸ್ವಾಮಿ, ಆದರೆ ಅವಳು ಟೈಮ್ ಟೈಮಿಗೆ ಅಡುಗೆ ಮಾಡಾಕ್ತಾಳೆ, ಮನೆಯನ್ನು ಎಷ್ಟು ದೊಡ್ಡ ಮನೆ ಸ್ವಾಮಿ, ಮನೆಯಲ್ಲಿ ಚೆನ್ನಾಗಿ ಕ್ಲೀನಾಗಿ ಇಟ್ಕೊಳ್ತಾಳೆ, ಬೆಳಗ್ಗೆ ಸಂಜೆ ದೇವ್ರ ಪೂಜೆ ಮಾಡ್ತಾಳೆ, ಮಕ್ಕಳದೇನೋ ಸಮಸ್ಯೆ ಬಂದರೂ ಕೂಡ ನನ್ನವರೆಗೂ ಬಿಡೋದೇ ಇಲ್ಲ, ಅವಳೇ ಅದನ್ನೆಲ್ಲ ಸರಿ ಮಾಡ್ತಾಳೆ, ನನ್ನ ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡ್ಕೊಳ್ತಾಳೆ, ನನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾಳೆ, ಎಂಥ ಮಹಾನ್ ದೇವತೆಗೆ ನಾನು ಹೇಗೆ ದ್ರೋಹ ಮಾಡಲಿ ಸ್ವಾಮಿ? ಇಲ್ಲ ಇಲ್ಲ, ನನ್ನ ಹೆಂಡತಿ ಬಗ್ಗೆ ನನಗೆ ಭಾಳ ಖುಷಿ ಇದೆ ಅಂತಲೇ ಹೇಳಬೇಕು.
ಈವನ್ ಹೆಂಡತಿಯಲ್ಲಿ ಏನೋ ದೋಷಗಳಿದ್ದಾವೆ, ಇಲ್ಲ ಅಂತ ಇಲ್ಲ, ಬಟ್ ದೋಷಗಳನ್ನು ಎತ್ತಿ ಹೇಳಲಿಕ್ಕೆ ಹೋಗಬೇಡಿ. ಅವರ ಒಳಿತುಗಳನ್ನು ಪದೇ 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 ಉಚ್ಚಾರ ಮಾಡಿ. ಇನ್ನೊಬ್ಬರ ಹತ್ರ ಹೇಳಬೇಕಾದ್ರೆ ಹೆಂಡತಿಯ ಒಳ್ಳೆ ಗುಣಗಳನ್ನು ಹೇಳಿ, ಇನ್ನೊಬ್ಬರ ಹತ್ರ ಹೇಳಬೇಕಾದ್ರೆ ಗಂಡನ ಒಳ್ಳೆ ಗುಣಗಳನ್ನು ಹೇಳಿ. ಹಾಗೆ ಹೇಳೋದ್ರಿಂದ ಗಂಡನಿಗೂ ಆ ವಿಚಾರ ತಲುಪಿ, ಅಯ್ಯೋ ಹೆಂಡತಿ ಸಿಕ್ಕ ಸಿಕ್ಕವ್ರ ಕೈಲೆಲ್ಲ ನನ್ನ ಒಳ್ಳೇದೇ ಹೇಳ್ತಿದ್ದಾಳಪ್ಪ ಅಂತ ಗಂಡನಿಗೆ ನಿಮ್ಮ ಮೇಲೆ ಪ್ರೀತಿ ಜಾಸ್ತಿ ಆಗುತ್ತೆ. ಒಂದು, ಎರಡು, ಒಳ್ಳೇದೇ ಹೇಳೋದು ನಿಮಗೆ ಒಂದು ಧನಾತ್ಮಕತೆಯನ್ನು ಕೊಡುತ್ತೆ ಮತ್ತು ಒಂದು ಪಾಸಿಟಿವ್ ಎನರ್ಜಿಯನ್ನು ನಿಮ್ಮೊಳಗಡೆ ಉಂಟು ಮಾಡುತ್ತೆ. ಸೊ ನಿಮ್ಮ ಹೆಂಡತಿ ಅಥವಾ ನಿಮ್ಮ ಗಂಡನ ಬಗ್ಗೆ ತೃಪ್ತಿ ಇರಲಿ, ಮತ್ತು ನಿಮ್ಮ ಊಟದ ಬಗ್ಗೆ ತೃಪ್ತಿ ಇರಲಿ ಅಂತ. ಯಾಕಂದರೆ ಎಲ್ಲ ಮನುಷ್ಯನಿಗೂ ಕೂಡ ಅಯ್ಯೋ ರುಚಿ ರುಚಿಯಾದ ಊಟವನ್ನು ಮಾಡಬೇಕಪ್ಪ ಅಂತ ಅನಿಸೋದು ಹೌದು. ಎಂಥ ಕಡು ಬಡವನಿಗೂ ಕೂಡ ಇಷ್ಟವಾದ ರುಚಿಯಾದ ಭಕ್ಷ್ಯ ಭೋಜನವನ್ನು ಊಟ ಮಾಡಬೇಕು ಅಂತ ಆಸೆ ಇರುತ್ತೆ. ಆದರೆ ಏನೋ ಪ್ರಾರಬ್ಧ, ಪೂರ್ವಜನ್ಮದ ಕರ್ಮ, ಯಾಕೋ ನಮಗಷ್ಟು ಊಟದ ವ್ಯವಸ್ಥೆ ಇಲ್ಲ. ಎರಡು ಹೊತ್ತು ಊಟ ಸಿಕ್ಕಿದ್ರೆ ಅದೇ ದೊಡ್ಡದು ಅನ್ನಂಗೆ ಆಗ್ಬಿಟ್ಟಿದೆಯಾ? ಪರವಾಗಿಲ್ಲ, ಅದಕ್ಕೆ ತೃಪ್ತಿ ಪಡಿ. ದೇವರು ನಿಮ್ಮನ್ನು ಹೀಗೆ ಇಡಲ್ಲ, ಒಂದು ಒಳ್ಳೆ ಕಾಲ ಬರುತ್ತೆ. ಆದರೆ ಯಾಕೋ ನೀವು ಅಂದ್ಕೊಂಡಷ್ಟು ಊಟ ಇಲ್ಲ, ಅಥವಾ ಪಕ್ಕದ ಮನೆಯವರು ದಿವಸಾ ಸ್ಪೆಷಲ್ ಊಟ ಮಾಡ್ತಾರಪ್ಪ, ನಮ್ಮನೇಲಿ ಆ ಸ್ಥಿತಿ ಇಲ್ಲಪ್ಪ, ನಮ್ಮ ಮನೆಯಲ್ಲಿ ಮುದ್ದೆ ಅನ್ನ ಸಾರು ಇಷ್ಟೇ, ಪಕ್ಕದ ಮನೆಯಲ್ಲಿ ದಿವಸಾ ತಿಂಡಿ ಬಗೆ ಬಗೆಯಾದ ಊಟ. ಅದು ಅವನು ಪಡ್ಕೊಂಡು ಬಂದಿರೋದು, ನೀವು ಪಡ್ಕೊಂಡು ಬಂದಿರೋದು ಬೇರೆ, ಅವನು ಪಡ್ಕೊಂಡು ಬಂದಿರೋದು ಬೇರೆ. ನೀವೇನು ಪಡ್ಕೊಂಡು ಬಂದಿದ್ದೀರೋ ಅದಕ್ಕೆ ತೃಪ್ತಿಯಾಗಿರಿ. ನಿಮ್ಮ ಮನೆಯಲ್ಲಿ ಅಂಬಲಿ ಕುಡಿದು ಮಲಗ್ತೀರಾ, ತೃಪ್ತಿಯಾಗಿರಿ. ಅಂಬಲಿ ಕುಡಿದ ಅಥವಾ ಅಂಬಲಿ ಕುಡಿತಾನೇ ವರ್ಷ ಪೂರ್ತಿ ಬದುಕಲ್ಲ, ಒಳ್ಳೆ ಊಟ ಮಾಡುವ ದಿನಗಳೂ ಬರ್ತಾವೆ. ಆದರೆ ಎಂಥ ಭಕ್ಷ್ಯಭೋಜನವನ್ನು ಊಟ ಮಾಡುವವನು ಒಂದು ದಿವಸ ಅಂಬಲಿ ಕುಡಿಲೇಬೇಕು. ಅಂಬಲಿ ಕುಡ್ಕಂಡೇ ಬದುಕಿದವನು ಒಂದು ದಿವಸ ಅವನಿಗೂ ಒಂದು ಯೋಗ ಬರುತ್ತೆ, ಅವನು ಒಳ್ಳೊಳ್ಳೆ ಊಟ ಮಾಡ್ಬೋದು. ಹಾಗಾಗಿ ಅಂಬಲಿಯೋ ಗಂಜಿಯೋ ಭಕ್ಷ್ಯ ಭೋಜನವೋ ಏನು ಬಂತೋ ಅದರ ಬಗ್ಗೆ ಖುಷಿ ಇರಲಪ್ಪ ಅಂತ. ನನಗೆ ಭಾಳ ಬೇಜಾರು ಅನಿಸುತ್ತೆ ಕೆಲವೊಮ್ಮೆ. ನಮ್ಮ ಅವ್ವ, ನಮ್ಮ ಅಜ್ಜಿ ಇವರಿಗೆಲ್ಲ ತುಂಬ ಕಾಟ ಕೊಟ್ಬಿಟ್ಟಿದ್ದೀನಿ ನಾನು. ಯಾಕೆ ಈ ಸೊಪ್ಸಿಗೆ ಸೊಪ್ಪು ಸಾರು ಅಂತಾರಲ್ಲ, ನನಗೆ ಅದನ್ನು ಕಂಡ್ರೆ ಆಗಲ್ಲ. ಮತ್ತು ಅಣಬೆ ಸಾರು ನನಗೆ ಅದನ್ನು ಕಂಡ್ರೆ ಆಗಲ್ಲ. ಮತ್ತು ಇನ್ನು ಏನು, ನುಗ್ಗೆಕಾಯಿ ಸಾರು, ನುಗ್ಗೆಕಾಯಿ ಅದನ್ನು ಕಂಡ್ರೆ ನನಗಾಗಲ್ಲ. ಅಂದರೆ ಮನೇಲಿ ಪಾಪ ಎಲ್ರಿಗೂ, ಈಗ ಅಜ್ಜಿ ಮನೆಗೆ ಇದ್ದಾಗ ನಾನು ಹೇಳೋದಾದರೆ, ಅಜ್ಜಿ ಮನೇಲಿದ್ದ ಪಾಪ ಎಲ್ಲ, ಈಗ ನಾನು, ಅಜ್ಜಿ, ತಾತ, ಮಾವ, ಅತ್ತೆ ಅಥವಾ ಅತ್ತೆ ಮಕ್ಕಳು ಇವರೆಲ್ಲ ಎಲ್ರಿಗೂ ಒಂದು ಸಾರು ನನಗೊಂದು ಸಾರು ಮಾಡಿ ಅಂತ ನಾನು ಹಠ ಬೀಳೀನಿ. ಈಗ ನೀವು ಒಂದು ವೇಳೆ ಬದನೆಕಾಯಿ ಸಾರು, ನಂಗೆ ಬದನೆಕಾಯಿ ಅಂದ್ರೆ ಆಗಲ್ಲ, ನನಗದು ವಾಂತಿ ಬರುವಷ್ಟು ತೊಂದರೆ ಬದನೆಕಾಯಿ ತಿಂದರೆ, ಅಥವಾ ಅದನ್ನು ಕಂಡ್ರೆ ಆಗಲ್ಲ ಅಂತ. ಸೊ ಅವರೆಲ್ಲ ಪಾಪ ಇಷ್ಟಪಟ್ಟು ಮಾಡ್ಕೊಳ್ಳೋರು. ನಾನು ಏನು ತುಂಬ ಹಠ ಮಾಡ್ತಿರ್ಲಿಲ್ಲ.
ನೀವು ಬದನೆಕಾಯಿ ಸಾರು ಮಾಡಿಬಿಟ್ಟಿದ್ದೀರಾ, ನಾನು ಅದ್ರಾಗ ಉಣ್ಣಲ್ಲ, ನನಗೆ ಬೇಡ ಅಂತ ಮೊದಲು ಚಿಕ್ಕ ವಯಸ್ಸಲ್ಲಿ ಹೇಳ್ತಿದ್ದೆ. ಬಟ್ ಆಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪ ಮೌನಿ ಆಗಿಬಿಟ್ಟೆ, ನಾನು ಅದ್ರ ಬಗ್ಗೆ ಹೇಳೋಕ್ಕೆ ಹೋಗ್ತಿಲ್ಲ. ಆದರೆ ಅವ್ರು ಮಾಡಿದ್ದಾರೆ ಅಂತ ಗೊತ್ತಾದಾಗ, ಯಾವ ಒಂಚೂರು ಮಜ್ಜಿಗೆ ಇದ್ರೆ ಕೊಡವ, ಅವ್ರಿಗೆ ಗೊತ್ತಾಗ್ಬಿಡೋದು, ಓಹೋ ಹೋ ಇವನು ಬದನೆಕಾಯಿ ಸಾರು ಮಾಡಿರೋದಕ್ಕೆ ಇವನು ಉಣ್ತಾ ಇಲ್ಲ ಅಂತ. ಪಾಪ ಅವರು ಆವಾಗ ಮಜ್ಜಿಗೆ ಸಾರು ಮೊಸರು ಸಾರು ಏನೋ ಒಂಚೂರು ಚಿಕ್ಕದಾಗಿ ಮಾಡಿಕೊಡೋರತ್ತಾಗೆ. ನನಗೆ ಈಗ ಅನಿಸುತ್ತೆ ಒಂದು ಹಂತ ಆದಮೇಲೆ ಇತ್ತೀಚೆಗೆ ಈಗಲೂ ಅಷ್ಟೇ, ಈಗ ನಮ್ಮವ್ವ ಯವ್ವ ನೀನು ಪಾಪ ಈಗ ನಮ್ಮವ್ವ ಈ ನುಗ್ಗೆ ಸೊಪ್ಪು ಏನು ಸೊಪ್ಪು ಬರುತ್ತಲ್ಲ ಅದರಲ್ಲಿ ಪಲ್ಯ ಮಾಡ್ತಾರೆ. ಪಾಪ ಮಂಡಿ ನೋವು ಅಂತ ಅವರು ಸಾರು ಮಾಡ್ಕೊಳ್ತಾರೆ, ಪಲ್ಯ ಮಾಡ್ತಾರೆ. ಅಥವಾ ಬದನೆಕಾಯಿ ಅಂದರೆ ಅವ್ರಿಗೆ ಇಷ್ಟ, ಅಣಬೆ ಅಂದರೆ ನನಗೆ ಏನೇನು ಇಷ್ಟ ಇಲ್ವೋ ಅವ್ರಿಗೆಲ್ಲ ಇಷ್ಟ. ಅದು ಮಾಡಿದಾಗ ನನಗನ್ಸುತ್ತೆ, ಯಪ್ಪ ನಾನೀಗ ಜನಗಳಿಗೆಲ್ಲ ಬುದ್ಧಿ ಹೇಳ್ತೀನಲ್ಲಯ್ಯ, ನಿಮ್ಮ ಪಾಲಿಗೆ ಬಂದಿದ್ದನ್ನು ನೀವು ಪಂಚಾಮೃತ ಅಂತ ಸ್ವೀಕರಿಸಿ, ಬಟ್ ಇದು ಯಾಕೆ ನನಗೆ ತಿನ್ನೋಕ್ಕಾಗಲ್ಲ? ಅದಕ್ಕೆ ನಾನು ಕಂಡುಕೊಂಡಿರೋ ಪರಿಹಾರ ಏನಂದರೆ, ನೀನು ಯಾಕೆ ಮಾಡಿದ್ದಿ, ಇದು ಮಾಡಬಾರ್ದಿತ್ತಲ್ವ ಅಂತ ನಾನು ಹೇಳೋಕ್ಕೋಗಲ್ಲ. ಮೊದಲು ಹೇಳ್ತಿದ್ದೆ, ಬಟ್ ಈಗ ಹೇಳಲಿಕ್ಕೆ ಹೋಗಲ್ಲ. ಅದನ್ನು ಬಿಟ್ಟು ಬೇರೆ ಏನಿದೆ ಅದನ್ನು ತಿಂತೀನಿ. ಮೊದಲೆಲ್ಲ ಸ್ವಲ್ಪ ಅಹಂಕಾರ, ಯಾಕೆ ಮಾಡಿದೆ, ನಾನು ತಿನ್ನಲ್ಲ ಅಂತ ಗೊತ್ತಲ್ವ, ಯಾಕೆ ಮಾಡಿದೆ? ಈಗ ಸ್ವಲ್ಪ ಬದಲಾಗಿದ್ದೀನಿ, ನನಗೆ ಗೊತ್ತಾಯ್ತು ಈಗ. ಓಕೆ, ನಾನು ಅದನ್ನು ಅಥವಾ ಅವರ ಊಟವನ್ನು ನಾನು ಬೇಡ ಅನ್ಲಿಕ್ಕಾಗಲ್ಲ, ಬಟ್ ನನಗೆ ಇಷ್ಟವಾಗೋದೇನೈತೆ, ಮಜ್ಜಿಗೆ ಐತಾ, ಮೊಸರು ಐತಾ, ಇಲ್ಲ ಏನು ಹಳೆ ಸಾರು ಸಾಂಬಾರು ಯಾವುದಾದ್ರೂ ಐತಾ, ಏನಿದೆಯೋ ಅದರಲ್ಲಿ. ಸೊ ಹೀಗೆ ನಿಮಗೆ ಸಿಕ್ಕ ಊಟದ ಬಗ್ಗೆ ಖುಷಿ ಇರಲಿ, ತೃಪ್ತಿ ಇರಲಿ ಅಂತ. ಈಗ ಭಕ್ಷ್ಯ ಭೋಜನ ಮಾಡಿ, ಅಯ್ಯೋ ಇವತ್ತು ಯಾಕೆ ಬರೀ ಅನ್ನ ಸಾಂಬಾರು ಮಾಡಿದೀಯಾ, ಅದನ್ನು ಮಾಡಬೇಕಲ್ವ, ಇದನ್ನು ಮಾಡಬೇಕಲ್ವ, ನಾವು ಈ ಪರಂಪರೆಯಿಂದ ಬಂದವರೇ ಅಲ್ಲ. ಇಲ್ಲಿ ಸಾಕ್ಷಾತ್ ಇಲ್ಲಿ ಏನಿದೆಯೋ ನಾನು ಹಾಗೆ ಬದುಕಿದವನು. ಅಯ್ಯೋ ಇದನ್ನು ಯಾಕೆ ಮಾಡಿದೆ, ಆ ಚಿತ್ರಾನ್ನ ಮಾಡಬೇಕಲ್ವ, ಅನ್ನ ಮುದ್ದೆ ಯಾಕೆ ಮಾಡಿದೀಯವ್ವ ನೀನು, ಏನು ಪಲಾವ್ ಮಾಡಬೇಕಲ್ವ, ಅದು ಮಾಡಬೇಕಲ್ವ, ಇದು ಮಾಡಬೇಕಲ್ಲ. ನಾನು ಅದಕ್ಕೆ ಆಸೆ ಪಟ್ಟವನೇ ಅಲ್ಲ. ಊಟವನ್ನೇ ಇದನ್ನು ಯಾಕೆ ಮಾಡಿದೆ, ಅದನ್ನು ಮಾಡಬೇಕಲ್ವ ಅಂತ ಕೇಳಿದವನಲ್ಲ. ಬಟ್ ಕೆಲವೊಂದು ತರಕಾರಿಲಿ ಒಂಚೂರು ವ್ಯತ್ಯಾಸ, ಅಯ್ಯೋ ಇದನ್ನು ಯಾಕೆ ಹಾಕಿದೀಯವ, ನಾನು ತಿನ್ನಲ್ಲ, ಆಯಿತು ನಂಗೆ ಬೇರೆ ಏನಾದರೂ ಇದ್ರೂ ಕೊಡು, ಅದನ್ನೇ ಸೌಮ್ಯವಾಗಿ ಕೇಳ್ತೀನಿ ಅಷ್ಟೆ. ಈಗ ನಿಮ್ಮ ಮನೆಯಲ್ಲೂ ನಿಮ್ಮ ಹೆಂಡ್ತಿನೋ ನಿಮ್ಮ ಅಮ್ಮನೋ ಏನೋ ಒಂದು ಮಾಡಿದಾಗ ನಿಮ್ಗೆ ಇಷ್ಟ ಆಗದೆ ಇರ್ಬೋದು, ಅವಾಗ ಏನು ಯುದ್ಧಕ್ಕೆ ನಿಂತ್ಕೊಳ್ಳೋದಲ್ಲ, ನನಗೆ ಇದಾಗಲ್ಲ ಕಣಮ್ಮ, ನಂಗೆ ಮಜ್ಜಿಗೆ ಕೊಡು, ಇಲ್ಲ ನಾನು ಬೇರೆದ್ರಲ್ಲಿ ಏನೋ ಒಂಚೂರು ಏನೋ ಕಾಯಿ ಚಟ್ನಿ ಮಾಡಿಕೊಡು, ನಾನು ಊಟ ಮಾಡ್ಕೊಳ್ತೀನಿ. ಕೇಳುವ ವಿಧಾನ ಚೆನ್ನಾಗಿರಬೇಕು. ಸೊ ಹಾಗಾಗಿ ನಿಮ್ಮ ಊಟದ ಬಗ್ಗೆ ತೃಪ್ತಿ ಇರಲಿ. ಇನ್ನೊಂದು, ನಿಮ್ಮ ದುಡಿಮೆ ಅಂದರೆ ನಿಮ್ಮ ಸಂಬಳ, ನಿಮ್ಮ ಆದಾಯದ ಬಗ್ಗೆ ತೃಪ್ತಿ ಇರಲಿ. ಅದಕ್ಕೆ ಬಹಳ ಆರಂಭದಲ್ಲಿ ಹೇಳಿದೆ, ನಮಗಿಂತ ಕೆಳಗಿರೋರನ್ನ ಸ್ವಲ್ಪ ನೋಡಿ ಬದುಕಬೇಕು ಸ್ವಾಮಿ, ಅಲ್ವಾ? ನಮಗಿಂತ ಮೇಲಿನವ್ರನ್ನ ನೋಡಿದಾಗ ಕೆಲವೊಮ್ಮೆ ಕುಸಿದು ಹೋಗ್ಬಿಡ್ತೀವಿ.
ಅಯ್ಯೋ ಅವ್ರಂಗೆ ನಾನು ಇಲ್ವಲ್ಲಪ್ಪ, ಅವರಷ್ಟು ನಾವಿಲ್ವಲ್ಲಪ್ಪ. ನೋಡಿ, ಯಾರು ಯಾರಿಗಿಂತ ದೊಡ್ಡವರು ಅಲ್ಲ, ಯಾರು ಯಾರಿಗಿಂತ ಚಿಕ್ಕವರು ಅಲ್ಲ. ಎಲ್ಲರೂ ಸಾಕ್ಷಾತ್ ಆ ಪರಬ್ರಹ್ಮನ ಸ್ವರೂಪ. ನಾವೆಲ್ಲರೂ ಆ ಭಗವಂತ ಎಂಬ ದೊಡ್ಡ ಜ್ವಾಲೆ, ಅದು ಸೂರ್ಯನ ಹಾಗೆ ದೊಡ್ಡ ಬೆಂಕಿಯ ಕಿಡಿ ಅಥವಾ ದೊಡ್ಡ ಬೆಂಕಿಯ ಉಂಡೆ, ಅದರ ಪುಟ್ಟ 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 ಬೆಂಕಿಯ ಕಿಡಿಗಳು ನಾವೆಲ್ಲ ಅಲ್ವಾ? ಬೆಂಕಿಯ ಕಿಡಿಗಳ ಸ್ವಭಾವ ಬೇರೆ ಇರ್ಬೋದು, ಆದರೆ ಈ ಎಲ್ಲ ಕಿಡಿಗಳು ಬಂದದ್ದು ಆ ದೊಡ್ಡ ಪರಬ್ರಹ್ಮನಿಂದ. ಹಾಗಾಗಿ ನಾವು ನಮಗೆ ಬಂದ ಎಷ್ಟೋ ಜನ ಕೆಲಸ ಇಲ್ಲ, ಬಯೋಡೇಟಾ ಇಟ್ಕೊಂಡು ಓಡಾಡ್ತಿದ್ದಾರೆ, ನನಗೊಂದು ಕೆಲಸ ಕೊಡಿ, ಅಯ್ಯೋ ನೀವು ಕೊಟ್ಟಷ್ಟು ಸಂಬಳ ಕೊಡಿ. ನಾನು ವೈಯಕ್ತಿಕವಾಗಿ ನಾನು ಅದನ್ನು ಅನುಭವಿಸಿದ್ದೇನೆ. ಎಲ್ಲೋ ಒಂದು ನನಗೆ ಗೊತ್ತಿರೋ ಹಾಗೆ ಗಾರ್ಮೆಂಟ್ಸಲ್ಲಿ 3,000ಕ್ಕೆ ಸಂಬಳ ಕೆಲಸ ಮಾಡ್ತಿದ್ದೆ. ಒಂದು 2-3 ತಿಂಗಳು ಮಾಡಿದೆ. ಆಮೇಲೆ ನನ್ನ ಸಂಬಳ 8,000 ಆಯಿತು. ಆಮೇಲೆ ನನ್ನ ಸಂಬಳ 12,000 ಆಯಿತು ಪತ್ರಿಕೆಯಲ್ಲಿ. ಆಮೇಲೆ ನನ್ನ ಸಂಬಳ 25,000 ಏನೋ ಆಯಿತು. ಅಲ್ಲಿಗೆ ಬಿಟ್ಟೆ. ಆಮೇಲೆ ನಾನು ಸ್ವಂತ ಏನೋ ಮಾಡಬೇಕು ಅಂದ್ಕೊಂಡಿದ್ನಲ್ಲ, ಆ ಕಡೆ ಬಂದೆ. ಸೊ ನಾನು ಇನ್ನೊಬ್ಬರ ಹತ್ರ ಏನು ಕೆಲಸ ಮಾಡ್ತಿದ್ನೋ ಅಲ್ಲಿ ಲಾಸ್ಟ್ ಸಂಬಳ 25,000. ಅಂದರೆ ನಿಮ್ಮ ದುಡಿಮೆಯನ್ನು ಹೆಚ್ಚಿಸ್ಕೊಳ್ಳಿ, ನಾನು ಬೇಡ ಅನ್ನಲ್ಲ, ಬಟ್ ಇರೋದ್ರ ಬಗ್ಗೆ ತೃಪ್ತಿ ಇರಲಿ. ಅಯ್ಯೋ ಅವನ ಸಂಬಳ ಅಷ್ಟಂತೆ, ಹಾಗಾದರೆ ಅವನು ದೊಡ್ಡವನು, ನನ್ನ ಸಂಬಳ ಕಡಿಮೆ ಇದೆ, ಹಾಗಾಗಿ ನಾನು ಚಿಕ್ಕವನು. ನಿಮ್ಮ ಸಂಬಳದಿಂದ ನಿಮ್ಮನ್ನು ಯಾಕೆ ನೀವು ಅಳ್ಕೊಳ್ತೀರಿ? ನಿಮ್ಮ ಮಾರ್ಕ್ಸಿಂದ ನಿಮ್ಮನ್ನು ನೀವು ಅಳ್ಕೊಳ್ಬೇಡಿ, ನಿಮ್ಮ ಸಂಬಳದಿಂದ ನಿಮ್ಮನ್ನು ನೀವು ಅಳ್ಕೊಳ್ಬೇಡಿ, ನಿಮ್ಮ ಪುಟ್ಟ ಮನೆಯನ್ನು ಹೋಲಿಕೆ ಮಾಡಿಕೊಂಡು ನಿಮ್ಮನ್ನು ನೀವು ಅಳ್ಕೊಳ್ಬೇಡಿ. ನೀವು ಸ್ವಯಂ ಅದ್ಭುತ ಇದ್ದೀರಿ. ಏನು ಪರಿಸ್ಥಿತಿ, ಸಂಬಳ ಚಿಕ್ಕದಿರ್ಬೋದು, ಮನೆ ಚಿಕ್ಕದಿರ್ಬೋದು, ಅಥವಾ ಪರಿಸ್ಥಿತಿ ಯಾಕೋ ನಿಮ್ಮನ್ನು ಕಟ್ಟಾಕಿರ್ಬೋದು, ಆದರೆ ನೀವು ಅಗಾಧವಾದ ಶಕ್ತಿಯನ್ನು ಹೊಂದಿದ್ದೀರಿ. ಸೊ ನಿಮ್ಮ ಸಂಬಳದ ಕುರಿತು, ನಿಮ್ಮ ಆದಾಯದ ಕುರಿತು 5,000 ದುಡಿತಾ ಇದ್ದವನು ಮುಂದಿನ 10 ವರ್ಷ ಆದಮೇಲೆ 5 ಲಕ್ಷ ದುಡಿಬೋದು. 5 ಲಕ್ಷ ತಗೊಳ್ತಿದ್ದವನು ಏನೋ ಹಣೆ ಬರಕೆಟ್ಟು 5,000ಕ್ಕೆ ಬರ್ಬೋದು. ಸೊ ಅವನ ಸಂಬಳ ನೋಡಿ ನಿನ್ನ ಸಂಬಳವನ್ನು ಹೋಲಿಕೆ ಮಾಡಿಕೊಳ್ಬೇಡ. ಅವನದ್ದು ಅವನಿಗೆ, ನಿಮ್ಮದ್ದು ನಿಮಗೆ. ಸಂಬಳದಿಂದ ಮನುಷ್ಯನ ದೊಡ್ಡಸ್ತಿಕೆಗಳು ಇಲ್ಲಿ ಕಾಣಬಾರ್ದು, ಅಥವಾ ಮನುಷ್ಯನ ದೊಡ್ಡತನ ಸಂಬಳದಿಂದ ಅಲ್ಲ. ಬದುಕನ್ನು ಸಂತೋಷಿಸಬೇಕು. ಒಬ್ಬ ಗಾರೆ ಕೆಲಸದವನು ಬೆಳಗಿಂದ ಸಂಜೆ ಕೆಲಸ ಮಾಡ್ತಾನೆ, ಕೊಟ್ಟ ಹಣ ಇಸ್ಕೊಳ್ತಾನೆ, ಹೆಂಡತಿ ಮಕ್ಕಳಿಗೆ ದುಡ್ದಿದ್ದೊಂದು 800 ರೂಪಾಯಿ 900 ರೂಪಾಯಿ ಅಂದರೆ ಒಂದು 200 ರೂಪಾಯಿ ತಿಂಡಿನೇ ತಗೊಂಡು ಹೋಗ್ತಾನೆ ಅವನು. ಸಂತೋಷವಾಗಿದ್ದಾರೆ ಅವರು ಅಲ್ವಾ? ಹಾಗಾಗಿ ನಿಮಗೆ ಸಿಕ್ಕಿರುವ ದುಡಿಮೆಯ ಬಗ್ಗೆ ತೃಪ್ತಿ ಇರಲಿ. ಯಾವುದರ ಬಗ್ಗೆ ತೃಪ್ತಿ ಇರಬಾರ್ದು ಅಂತಲೂ ಕೂಡ ನಮ್ಮ ಹಿರಿಯರು ಹೇಳ್ತಾರೆ. ಯಾವುದ್ರ ಬಗ್ಗೆ? ಮೊದಲನೇದು, ನಮ್ಮ ಅಧ್ಯಯನದ ಬಗ್ಗೆ ತೃಪ್ತಿ ಇರಬಾರ್ದು. ನಮ್ಮ ಜಪ, ನಮ್ಮ ಜಪ ತಪದ ಬಗ್ಗೆ, ಅಂದರೆ ನಮ್ಮ ಪೂಜೆ ಪುನಸ್ಕಾರ, ಅಂದರೆ ಭಕ್ತಿ. ಅಧ್ಯಯನಕ್ಕೆ ತೃಪ್ತಿ ಇರಬಾರ್ದು, ನಮ್ಮ ಭಕ್ತಿಗೆ ತೃಪ್ತಿ ಇರಬಾರ್ದು, ಮತ್ತು ದಾನದಲ್ಲಿ ತೃಪ್ತಿ ಇರಬಾರ್ದು. ತೃಪ್ತಿ ಇರಲೇಬೇಕಾದ ಮೂರು ವಿಚಾರಗಳು ಯಾವುದು? ನಮ್ಮ ಹೆಂಡತಿ ಅಥವಾ ನಮ್ಮ ಗಂಡನ ಬಗ್ಗೆ ತೃಪ್ತಿ ಇರಬೇಕು, ನಮ್ಮ ಊಟದ ಬಗ್ಗೆ ತೃಪ್ತಿ ಇರಬೇಕು, ನಮ್ಮ ದುಡಿಮೆಯ ಬಗ್ಗೆ ತೃಪ್ತಿ ಇರಬೇಕು. ತೃಪ್ತಿ ಇರಬಾರ್ದು. ಯಾವುದರಲ್ಲಿ ನೀವು ಎಷ್ಟು ಮಾಡಿದ್ರೂ ಸಾಕಪ್ಪ ಇಷ್ಟು ಅಂತ ಅನಿಸ್ಬಾರ್ದು. ಆ ಮೂರು ಯಾವುವು? ಒಂದು ಅಧ್ಯಯನ, ಎರಡು ಜಪ ತಪ ಅಥವಾ ಪೂಜೆ ಪುನಸ್ಕಾರ ಅಥವಾ ಭಗವಂತನ ಸ್ಮರಣೆ, ಮೂರು ದಾನ. ಈಗ ಮೊದಲನೇದು ಅಧ್ಯಯನ. ನೋಡಿ, ಜ್ಞಾನವನ್ನು ತಿಳ್ಕೊಳ್ಳೋ ದಾರಿಯಲ್ಲಿ ನೋಡಿ, ನೀವೇ ಓದ್ತಿರೋ ಇಲ್ಲ ಯಾರೋ ಮಹಾನುಭಾವರು ಪ್ರವಚನ ಮಾಡಿದಾಗ ಕೇಳ್ತಿರೋ, ಅಂದರೆ ನೀವೇ ಸ್ವಯಂ ಅಧ್ಯಯನ ಮಾಡ್ಬೋದು ಅಥವಾ ಇನ್ನೊಬ್ಬರ ಮಾತನ್ನು ಕೇಳಿಸಿಕೊಳ್ಳೋದು. ಒಟ್ಟಿನಲ್ಲಿ ಜ್ಞಾನ ಸಂಪಾದನೆಗೆ ಕೊನೆ ಅಂತ ಇರಬಾರ್ದು. ಅಯ್ಯೋ ಆಯ್ತಪ್ಪ ಎಲ್ಲ ತಿಳ್ಕೊಂಡೆ ಅಂತ ಸ್ಥಿತಿನೇ ಇಲ್ಲ. ಎಷ್ಟು ತಿಳ್ಕೊಂಡ್ರೂ ಇನ್ನೂ ತಿಳ್ಕೊಳ್ಳೋದಿದೆ. ಹಾಗಾಗಿ ಅಧ್ಯಯನದಲ್ಲಿ ತೃಪ್ತಿ ಇರಬಾರ್ದು, ನಿರಂತರವಾಗಿರಬೇಕು. ಮತ್ತು ಜಪ ತಪ ಪೂಜೆ ಪುನಸ್ಕಾರ, ಭಗವಂತನ ನಾಮಾವಳಿಗಳನ್ನು ಉಚ್ಚಾರ ಮಾಡುವುದು ಭಕ್ತಿ, ಅದಕ್ಕೂ ತೃಪ್ತಿ ಇರಬಾರ್ದು. ನನ್ನೇ ಪೂಜೆ ಮಾಡಿಬಿಟ್ನಪ್ಪ, ಇನ್ನು ವರ್ಷಾನುಗಟ್ಟಲೆ ಏನು ಪೂಜೆ ಮಾಡೋದು ಬೇಡ, ಹಂಗೇನಿಲ್ಲ. ಕ್ಷಣ ಕ್ಷಣಕ್ಕೂ ಪ್ರತಿ ಕ್ಷಣವೂ ಭಗವಂತನನ್ನು ಸ್ಮರಣೆ ಮಾಡಬೇಕು. ಮತ್ತು ದಾನ, ನಾನು ಈ ಮುಂಚೆ ಹೇಳಿದೆ ದಾನದ ಮಹತ್ವ ಏನು ಅಂತ. ದಾನ ಧರ್ಮವಾಗುವುದು ಯಾವಾಗ ಅಂದರೆ, ಯಾವ ದಾನವನ್ನು ಕೊಡಬೇಕಾದಾಗ ಭಗವಂತ ಅನುಗ್ರಹಿಸಿದ್ದಾನೆ, ಅವನದನ್ನು ನಾನು ಕೊಡ್ತಾ ಇದ್ದೀನಿ ಹೊರತು ನಾನು ಕೊಡ್ತಾ ಇದ್ದೀನಿ ಅನ್ನೋ ಅಹಂಕಾರ ಬೇಡ. ದೇವರು ನನ್ನಿಂದ ಕೊಡಿಸಿದ ಅನ್ನುವ ಭಾವನೆ ಇದ್ದರೆ ಆ ಕೊಟ್ಟ ದಾನ ಧರ್ಮವಾಗುತ್ತೆ. ಇಲ್ಲ ನಾನು ಕೊಡ್ತಾ ಇದ್ದೀನಿ ಸ್ವಾಮಿ ಅನ್ನೋ ಅಹಂಕಾರದಲ್ಲಿ ಕೊಟ್ಟರೆ ಆ ದಾನ ದುಷ್ಕರ್ಮವಾಗುತ್ತೆ, ಅದರಿಂದ ಪಾಪ. ಕೊಡಬೇಕಾದಾಗ ಅಯ್ಯೋ ದೇವರು ನನ್ನಿಂದ ಕೊಡಿಸುತ್ತಿದ್ದಾನಪ್ಪ, ನಾನಿಲ್ಲಿ ಏನೂ ಅಲ್ಲ, ನಾನು ಕೇವಲ ಒಬ್ಬ ಪಾತ್ರಧಾರಿ, ದೇವರು ಕೊಡಿಸಿದ ನಾನು ಕೊಟ್ಟೆ, ಅದು ಬಿಟ್ಟರೆ ನಾನು ಕೊಟ್ಟೆ ನನ್ನಿಂದ ಆಯಿತು ಅನ್ನೋ ಭಾವನೆ ಇಲ್ಲ. ಹಾಗಾಗಿ ದಾನ ಮಾಡ್ತೀರಾ, ಅದರಲ್ಲಿ ತೃಪ್ತಿ ಬೇಡ. ತಿಂಗಳಿಗೊಮ್ಮೆ ಒಬ್ಬರಿಗೆ ಒಂದು ಊಟ ಕೊಡಿಸಿ, ತಿಂಗಳಿಗೊಮ್ಮೆ ಒಬ್ಬರಿಗೇನೋ ಒಂದು ಬಟ್ಟೆ ಕೊಡಿಸಿ, ತಿಂಗಳಿಗೊಮ್ಮೆ ಯಾವುದೋ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿ, ಹೀಗೆ ವರ್ಷಕ್ಕೊಮ್ಮೆನೋ ತಿಂಗಳಿಗೊಮ್ಮೆನೋ ರೋಡ್ ಸೈಡಲ್ಲಿ ನಿಮ್ಮ ಮನೆಯಲ್ಲಿ ಒಂದಷ್ಟು ಅಡುಗೆ ಮಾಡಿಕೊಂಡು ರೋಡ್ ಸೈಡಲ್ಲಿರೋ ನಾಯಿಗಳಿಗೂ ಊಟ ಹಾಕಿದ್ರು ಕೂಡ ಅದು ದಾನವೇ ಅಲ್ವಾ? ಹಾಗಾಗಿ ಈ ಮೂರರಲ್ಲಿ ತೃಪ್ತಿ ಇರಬೇಕು ಮತ್ತು ಮೂರರಲ್ಲಿ ತೃಪ್ತಿ ಇರಬಾರ್ದು. ಯಾವುದರಲ್ಲಿ ಇರಬಾರ್ದು? ಅಧ್ಯಯನದಲ್ಲಿ ತೃಪ್ತಿ ಇರಬಾರ್ದು, ಅಂದರೆ ತಿಳ್ಕೊಳ್ಬೇಕು ಅನ್ನೋ ಹಸಿವು, ಅದರಲ್ಲಿ ತೃಪ್ತಿ ಇರಬಾರ್ದು. ಜಪ ತಪ ಪೂಜೆ ಪುನಸ್ಕಾರದಲ್ಲಿ ಭಕ್ತಿಯಲ್ಲಿ ತೃಪ್ತಿ ಇರಬಾರ್ದು. ಮತ್ತು ಕೊನೆಯದು ದಾನ ಧರ್ಮದಲ್ಲಿ ತೃಪ್ತಿ ಇರಬಾರ್ದು. ಎಷ್ಟು ಮಾಡಿದ್ರೂ ಸಾಕಪ್ಪ ಅಂತ ಅನ್ನಿಸಬಾರ್ದು. ಇದು ಬಹಳ ಮುಖ್ಯವಾದದ್ದು.